ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆ ತನ್ನ ಹದಿನೇಳನೇ ಕೆ ಎಂ ನಂಜಪ್ಪ ಸ್ಮಾರಕ ಮೆಗಾ ಬ್ಲಡ್ ಡೊನೇಷನ್ ಫೆಸ್ಟಿವಲನ್ನು ಆಯೋಜನೆ ಮಾಡಿದೆ. ಪ್ರತಿ ವರ್ಷ ನಮ್ಮ ಶಿಕ್ಷಣ ಸಮೂಹ ಆ, ಸಂಸ್ಥೆಗಳಿಂದ ಸುಮಾರು ಎರಡು ಸಾವಿರದ ಐನೂರು ಯೂನಿಟ್ ಬ್ಲಡ್ಗಳ ಬ್ಲಡ್ ರಕ್ತವನ್ನು ರೆಡ್ ಕ್ರಾಸಿಗೆ ದಾನ ಮಾಡುವಂಥ ಕೆಲಸ ನಡೀತಾ ಬಂದಿದೆ. ಆ, ಇದು ಹದಿನೇಳನೇ ವರ್ಷ. ಕೆ ಎಂ ನಂಜಪ್ಪನವರು ನಗರದ ಮಾಜಿ ಮೇಯರ್ ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯ ಸುಮಾರು ನಲವತ್ತು ವರ್ಷ ಅಧ್ಯಕ್ಷರಾಗಿದ್ದಂಥವರು ಹಾಗೂ ರೆಡ್ ಕ್ರಾಸ್ನ ರಾಜ್ಯ ಮುಖ್ಯಸ್ಥರಾಗಿದ್ದಂಥವರು. ಅವರ ನೆನಪಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವಾಗ ಯುವಕರೆಲ್ಲರೂ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇವತ್ತು ಆ, ಸುಮಾರು ಏಳ್ನೂರಕ್ಕೂ ಹೆಚ್ಚು ಯೂನಿಟ್ಗಳ ಬ್ಲಡ್ಗಳನ್ನು ಈ ಒಂದೇ ಒಂದು ಆ, ಶಿಬಿರದಲ್ಲಿ ಕೊಡ್ತಾ ಇದ್ದಾರೆ. ನಾವು ಈಗ ಬ್ಲಡ್ ಡೊನೇಷನ್ ಶಿಬಿರ ಅನ್ನೋದನ್ನು ನಿಲ್ಲಿಸ್ಬಿಟ್ಟಿದ್ದೀವಿ. ಒಂದು ಬ್ಲಡ್ ಆ, ರಕ್ತದಾನದ ಒಂದು ಉತ್ಸವ ಅನ್ನುವ ರೀತಿಯಲ್ಲಿ ಎಲ್ಲರೂ ಉತ್ಸಾಹದಿಂದ ಸಂತೋಷದಿಂದ ಪಾಲ್ಗೊಳ್ಳುವಂಥ ಕೆಲಸ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇಂಥ ಮಾನವೀಯ ಕೆಲಸ ಆ, ಯುವಕರಿಂದ ಹೆಚ್ಚೆಚ್ಚು ಮಾಡಬೇಕು. ಯಾಕೆ ಅಂತಂದರೆ ಇದನ್ನು ರಕ್ತವನ್ನು ನಾವು ಯಾವ ಕಾರ್ಖಾನೆಯಲ್ಲೂ ನಾವು ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಮನುಷ್ಯರಿಂದ ಇನ್ನೊಬ್ಬ ಮನುಷ್ಯನಿಗೆ ಕೊಡಬೇಕಾಗಿರೋದ್ರಿಂದ ಇದರಲ್ಲಿ ಅತ್ಯಂತ ಮಾನವೀಯ ಮೌಲ್ಯ ಇರುವಂಥದ್ದಾದ್ರಿಂದ ಯುವಕರು ಹೆಚ್ಚು ಇದರಲ್ಲಿ ಪಾಲ್ಗೊಳ್ಳಬೇಕು. ಅದರಲ್ಲೂ ವಿ- ವಿಶೇಷವಾಗಿ ಕಾಲೇಜ್ ವಿದ್ಯಾರ್ಥಿಗಳೇ ಈಗ ಇದಕ್ಕೆ ಒಳ್ಳೆಯ ಒಂದು ಆ, ಸಂಪನ್ಮೂಲ ಅಂತ ಹೇಳಿ ನಾವು ಅದು ಭಾವಿಸಿಕೊಂಡು ಆ ನಿಟ್ಟಿನಲ್ಲಿ ಪ್ರತಿ ವರ್ಷ ನಮ್ಮ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡ್ತಾ ಬಂದಿದೆ.
Okay sir, thank you.
Doctor Ude P Krishna, ಗೌರವ ಕಾರ್ಯದರ್ಶಿ, ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳು, ಬೆಂಗಳೂರು.
ಹಾಂ ಸರ್, ಹೇಳಿ.
ಪ್ರತಿ ವರ್ಷದಂತೆಯೂ ಈ ವರ್ಷವೂ ಕೂಡ ಶೇಷಾದ್ರಿಪುರಂ ಶಿಕ್ಷಣ ದತ್ತಿ ಸಂಸ್ಥೆಗಳ ಪರವಾಗಿ ಶ್ರೀ ಲೇಟ್ ಶ್ರೀ ಕೆ ಎಂ ನಂಜಪ್ಪನವರ ಜನ್ಮ ದಿನಾಚರಣೆಯ ಅಂಗವಾಗಿ ಅವರ ಒಂದು ನಿಮಿಷ, ಜಸ್ಟ್ ಮತ್ತು ಶ್ರೀ ಕೆ ಎಂ ನಂಜಪ್ಪನವರ ನೂರ ಹದಿಮೂರನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಈ ವರ್ಷ ಮೆಗಾ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ.
ಪರವಾಗಿಲ್ಲ ಸರ್, ಎಡಿಟ್ ಮಾಡ್ತೀವಿ ಸರ್.
ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹದಿನೇಳನೆಯ ವರ್ಷದಿಂದ ನಡೆದುಕೊಂಡು ಬಂದಿದೆ. ಈ ಒಂದು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರದಲ್ಲಿ ಸುಮಾರು ಏಳ್ನೂರಕ್ಕಿಂತ ಹೆಚ್ಚು ದಾನಿಗಳು ಸ್ವಯಂ ಪ್ರೇರಿತರಾಗಿ ರಕ್ತವನ್ನು ದಾನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ N C C, N S S, Rotaract, Indian Red Cross Society, ಹೀಗೆ ನಮ್ಮ ಕಾಲೇಜಿನ ಅನೇಕ ವಿದ್ಯಾರ್ಥಿಗಳು ಒಟ್ಟುಗೂಡಿ ಈ ಒಂದು ಶಿಬಿರವನ್ನು ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದ್ದಾರೆ ನಮ್ಮ ಡಿ ಆರ್ ಪಾಟೀಲ್ ಸಾಹೇಬರು ಮತ್ತು ಎನ್ ಸಿ ಸಿಯ ಏರ್ ಕಮಾಂಡೋರ್ ವಿ ಎಸ್ ಅರುಣ್ ಕುಮಾರ್ ಅವರು ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಉಡೆ ಪಿ ಕೃಷ್ಣ ಸರು ಮತ್ತು ಟ್ರಸ್ಟ್ನ ಇತರ ಸದಸ್ಯರು ಭಾಗಿಯಾಗಿದ್ದರು. ಈಗ ಕಾರ್ಯಕ್ರಮ ನಡೀತಾ ಇದೆ. ಆಲ್ಮೋಸ್ಟ್ ಏಳ್ನೂರಿಂದ ಎಂಟುನೂರು ಯೂನಿಟ್ಗಳಷ್ಟು ರಕ್ತದಾನ ಸಂಗ್ರಹ ಆಗುವಂಥದ್ದಿದೆ.
ತಮ್ಮ ಹೆಸರು ಸರ್?
ಮೇಜರ್ ಡಾಕ್ಟರ್ ಆನಂದಪ್ಪ, ಪ್ರಾಂಶುಪಾಲರು, ಶೇಷಾದ್ರಿಪುರಂ ಡಿಗ್ರಿ ಕಾಲೇಜ್.
Thank you.
ಸ್ವಲ್ಪ.
ಒಂದು ನಿಮಿಷ.
ನನ್ನ ಹೆಸರು ನಿತ್ಯಶ್ರೀ ಅಂತ. ಶೇಷಾದ್ರಿಪುರಂ ಮೇನ್ ಕಾಲೇಜಲ್ಲಿ ಸೆಕೆಂಡ್ ಇಯರ್ ಓದ್ತಾ ಇದ್ದೀನಿ. Every year I am donating blood here. This is my second year where I am donating my blood. ಇದು ಯೂತ್ ಬ್ಲಡ್ ಕ್ರಾಸ್ ಇಂದ ಮಾಡ್ತಾ ಇದ್ದೀನಿ. ಇಲ್ಲಿ second both the college, Seshadri main and composite donation ಮಾಡ್ತಾ ಇದ್ದೀನಿ. Every year since the college it has been recognized, donation has been taken place.
ಎಷ್ಟು ಎಷ್ಟು ಜನ ಮಕ್ಕಳು ಡೊನೇಟ್ ಮಾಡಿದ್ದಾರೆ?
ಮ್ಯಾಮ್, ಎರಡು ಕಾಲೇಜ್ ಸೇರಿ ಮ್ಯಾಮ್, ಒಂದು ಕಾಲೇಜ್ ಮಾತ್ರ ಅಲ್ಲ, ಕಾಂಪೋಸಿಟ್ ಅಂಡ್ ಮೇನ್ ಕಾಲೇಜ್ ಸೇರಿ ಡೊನೇಟ್ ಮಾಡ್ತಾ ಇದ್ದೀನಿ.
ಎರಡು ಕಾಲೇಜ್.
ನನ್ನ ಹೆಸರು ವಾಸುದೇವರಾಜ ಅಂತ. ನಾನು ಶೇಷಾದ್ರಿಪುರಂ ಕಾಲೇಜಲ್ಲಿ final year B C A ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಇದು ಮೂರನೇ ಸಲ ಬ್ಲಡ್ ಡೊನೇಟ್ ಮಾಡ್ತಾ ಇರೋದು. ಈ ಮೂರು ವರ್ಷದಿಂದಲೂ ನಾನು ಕಾಲೇಜಲ್ಲಿ ಇರ್ಬೇಕಾರೆಲ್ಲ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೆದಿದೆ, ಕಾಲೇಜಲ್ಲೇ ಬ್ಲಡ್ ಡೊನೇಟ್ ಮಾಡಿದ್ದೀನಿ. ಆಮೇಲೆ ಕಾಲೇಜಲ್ಲೂ ಅಷ್ಟೇ ತುಂಬ ವರ್ಷಗಳಿಂದ ನಡೀಕೊಂಡ್ ಬಂದಿದೆ ಅಂತ ಎಲ್ಲರೂ ವಾಲಂಟಿಯರ್ ಹೇಳ್ತಿದ್ದಾರೆ. ಆ್ಯಂಡ್ ನನ್ನ ಫ್ರೆಂಡ್ಸ್ನು ಜೊತೆಲಿ ಕರ್ಕೊಂಡ್ಬಂದಿದ್ದೀನಿ, ಎಲ್ಲರೂ ಡೊನೇಟ್ ಮಾಡಿದ್ದಾರೆ. ಸೊ ಬ್ಲಡ್ ಡೊನೇಟ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳಿದ್ರು, ಅದರಿಂದ ಡೊನೇಟ್ ಮಾಡಿದ್ದೀನಿ. ಆ್ಯಂಡ್ ಅಷ್ಟೇ, ಎಕ್ಸ್ಪೀರಿಯನ್ಸ್ ಏನು ಹೇಳೋದು, ಓಕೆ ಅಷ್ಟೇ.
ಟೋಟಲ್ ಇವಾಗ ಎಷ್ಟು ಜನ ಆಗಿದ್ದಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ ಇವಾಗ ಸದ್ಯಕ್ಕೆ?
ಒಂದು ಆಗಿರ್ಬೋದು, ಒಂದು ಇನ್ನೂರು ಜನ ಆಗಿರ್ಬೋದು ಅದೇ ಡೊನೇಟ್ ಮಾಡಿರೋದು.
ಓಕೆ.
ಸೊ ಇನ್ನೂ ಡೊನೇಟ್ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಹೊತ್ತು ನಡೆಯುತ್ತೆ. So we are expecting more people.
ಮತ್ತೆ ಮುಂದೆ ಬರೋಂತ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ, ಇನ್ನೂ ಸ್ವಲ್ಪ ಮಾಡಿ ಅಂತ ಹೇಳಿ?
ಬ್ಲಡ್ ಡೊನೇಟ್ ಮಾಡೋದು ತುಂಬ ಒಳ್ಳೆಯದು. ಕ್ಯಾನ್ಸರ್ ಆಗೋದು ಕಡಿಮೆ ಆಗುತ್ತೆ ಆ್ಯಂಡ್ ಸ್ಟ್ರೋಕ್ ಆಗೋದು ಕಡಿಮೆ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಬರಲ್ಲ. ಸೊ ತುಂಬ ಬೆನಿಫಿಟ್ಸ್ ಇದೆ. ತುಂಬ ಜನ ಬ್ಲಡ್ ಡೊನೇಟ್ ಮಾಡೋದ್ರಿಂದ ಪ್ರಾಬ್ಲಮ್ ಆಗುತ್ತೆ, ನಮಗೆ ಸುಸ್ತಾಗುತ್ತೆ ಆ್ಯಂಡ್ ನಾವು ತಲೆ ಸುತ್ತಿ ಬಿದ್ದೋಗ್ತೀವಿ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. But I don't expect that. So blood donate ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ನಾನು ಹೇಳ್ತೀನಿ.